ಪತ್ರಿಕೆ ಮಾಧ್ಯಮ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಸಹೋದರರಾದಂಥ ವೀರೇಶ್ ಉಂಡೋಡಿಯವರೇ, ಅದೇ ರೀತಿ ಇನ್ನೊಬ್ಬ ಸಹೋದರರಾದಂಥ ಬಸವಗೌಡ ಪಾಟೀಲ್ ಅವರೇ, ಮೊನ್ನೆ ರೈತ ಹೋರಾಟ ಮಾಡಿದಾಗ ಕಾಶಪ್ಪನವರು, ನಾವು ರೈತ ಹೋರಾಟ ಮಾಡಿದ್ವಿ. ಮಾಡಿದಾಗ ವಿರೋಧ ಪಕ್ಷದಾಗಿದ್ದಾಗ ನಾವು ಟೀಕೆ ಮಾಡೋದು ಸಹಜ. ನಮ್ಮ ತಂದೆಯವರು ಮಾತಾಡಿದ್ರು, ನಮ್ಮ ಸಹೋದರ ವೀರೇಶ್ ಅಣ್ಣನು ಮಾತಾಡಿದ್ರು. ಮತ್ತು ನೀ ಅಭಿವೃದ್ಧಿ ಮಾಡಿ, ಎಲ್ಲಿ ಅಭಿವೃದ್ಧಿ ಅದಾವ ತೋರ್ಸು, ಎಲ್ಲಿ ಅದಾವು ಅಭಿವೃದ್ಧಿ ಅಂದರೆ ರಿಯಲ್ ಎಸ್ಟೇಟ್. ರಿಯಲ್ ಎಸ್ಟೇಟ್ ರೊಕ್ಕ ಹೊಡೆಯೋದಂತ ಅಭಿವೃದ್ಧಿ ಅಂತ, ಉಸು ಹೊಡೆಯೋದಂತ ಅಭಿವೃದ್ಧಿ. ಒಂದು ಕೆಲಸ ಮಾಡ, ಫಾರ್ಮ್ ಹೌಸಿಗೆ ರಿಯಲ್ ಎಸ್ಟೇಟ್ ಕೃಪಾ ಅಂತ ಹಾಕೊಂಬ, ಅವ್ರದ ಅದ ಒಂದು ಅಭಿವೃದ್ಧಿ. ಇಲ್ಲಿ ಇಲ್ಕಲ್ಲಾಗ ನೀರು ಬರವಲ್ಲ. 4ನೇ ವಾರ್ಡು, 5ನೇ ವಾರ್ಡು, 6ನೇ ವಾರ್ಡು ಆ ಟ್ಯಾಂಕ್ ನಿಂದ್ರಿಸಿದ್ವಿ. ಮತ್ತೆ ಸೀರೆ ಕಟ್ಟಿದ್ವಿ, ಮತ್ತೆ ಪೂಜೆ ಮಾಡಿದ್ವಿ, ಮತ್ತೆ ಟ್ಯಾಂಕ್ ಬಂದಾಗೈತಿ. ನೀರಿಲ್ಲ ಅಂತ ಅಳಕತ್ತಾರ ನೇಕಾರರು. ಅವ್ರ ಮನೆಗೆ ಟ್ಯಾಂಕ್ ಇರಲ್ಲ ಪಾಪ, ಅವ್ರು ಬ್ಯಾರಲ್ಲಿ ತುಂಬ್ಕೋಬೇಕು. ರಾತ್ರಿ 3 ಗಂಟೆ 4 ಗಂಟೆಗೆ ಆ ನೀರು ಬಂದ್ರ ಮುಂಜಾನೆ ನೇದು ಸುಸ್ತಾಗಿ ದಣದಿರ್ತಾರ, ಮತ್ತೆ ರಾತ್ರಿ ನೀರು ಹಿಡಿಬೇಕು, ಕೊಡ ತಗೊಂಬಂದು ಮುನ್ಸಿಪಾಲ್ಟಿಗೆ. ಆದ್ರೂ ನಾಚಿಕೆ ಬರೋವಲ್ಲ ನಿನಗೆ. ಮತ್ತೆ ವೈಟ್ ಟೆಕ್ಚರ್ನಾಗ ಗೋಣೆ ಹೇಳುತ್ತಾ ವಯಸ್ಸಾಗುತ್ತಾ ಲೇನಾಗಲ್ಲ ಅಲ್ಲಿ ನಿಂದು ಕೈ ಆಡ್ತಾರ, ಡ್ರಗ್ಸ್ ಹೊಡೆದ್ರೆ ನಿಂದ ಕೈ ನಿಂದಿರ್ತಾ, ಅದು ಗೊತ್ತೈತೆ ನಮ್ಗೆ. ವಯಸ್ಸು ಮತ್ತೆ ನಿನಗಾಗಲ್ಲ, ನಿನಗಾಗುತ್ತ ನನಗಾಗುತ್ತ? ಅದನ್ನ ಸೀದಾ ಮಾತಾಡೋದು, ಕರೆಕ್ಟಾಗಿ ಮಾತಾಡು, ಮರ್ಯಾದೆ ಕೊಡು. ನಾವು ಮಾತಾಡ್ಬಾರ್ದು ಅಂತ ಇತ್ತು, ನೀ ನಮ್ಗಿನ ವಯಸ್ಸಿನಾಗ ಹಿರಿಯದಿ. ಆದ್ರ ನಿನಗೆ ಅದು ನಾವು ಮರ್ಯಾದೆ ಕೊಟ್ರೆ ನನಗೆ ಅನ್ಸುತ್ತ ಅಂತ ನೀ ತಿಳ್ಕೊಂಡಿ, ಮಾನಿಗೆ ನನಗೆ ಅನ್ಸುತ್ತ ಅಂತ ತಿಳ್ಕೊಂಡಿ. ಮರ್ಯಾದೆ ನಾವು ಬೇಡ, ನಮ್ಮ ಹಿರಿಯರು ಏನಂತಾರೆ, ಬೇಡ ಮಾತಾಡೋದು ಬೇಡ, ಸರಿ ಇಲ್ಲ ಸಮಾಜದಾಗ. ಮತ್ತೆ ಅನಿವಾರ್ಯ ಈಗ ನೀನು ನೀನು ನಿನ್ನ ಬಾಯಿ ಮುಚ್ಚಬೇಕಾದ್ರೆ ಮಾತಾಡಬೇಕಾಗುತ್ತೆ. ವೀರೇಶ್ ಪಕ್ಷದಲ್ಲಿ ಅಲ್ಲೇ ನಮ್ಮ ಪಕ್ಷದಾಗ ಇಲ್ಲ, ಉಪಾಧ್ಯಕ್ಷರು ಅದಾರ, ಅವ್ರು ಜಿಲ್ಲಾ ಉಪಾಧ್ಯಕ್ಷರು ಅದಾರ, ನಮ್ಮ ಜೊತೆನೇ ಅದಾರ, ನಾವು ಅವ್ರ ಜೊತೆನೇ ಅದೀವಿ. ಟಿಕೆಟ್ ಕೇಳ್ತಾರ, ಟಿಕೆಟ್ ಕೇಳೋದು ನಮ್ಮ ಪಕ್ಷದ ಹೈಕಮಾಂಡ್ ಬಿಟ್ಟಿತ್ತ. ನೀನೇ ಹೇಳಕ್, ನೀನ್ ಟಿಕೆಟ್ ನೀನು ನೋಡ್ಕೆ ಮೊದಲ. ಇನ್ ಮ್ಯಾಕ ಅಭಿವೃದ್ಧಿ ಮಾಡಿ ಮೊದಲು. ಬಸವಣ್ಣ ಇಷ್ಟು ನಮ್ಮ ಇವತ್ತಿ ಪಟ್ಟ ಹೊಡ್ಕಂತೀನಿ, ಚಪ್ಪಲ್ ಹಾಕೊಂಡಿತ್ತು ಗರ್ಭಗುಡಿ. ಆ ಸಂಘ ಪ್ರಾಣಿ ಮಾಡುತ್ತೆ ದಿನ ಒತ್ತು ಹೊಂಟ್ರೆ. ಅದನ್ನ ಅಭಿವೃದ್ಧಿ ಮಾಡಿ, ಇದನ್ನ ಅಭಿವೃದ್ಧಿ. ನೀನು ಸಂಘ ನಮಗೆ ಇದ ಗೌರವ ಇದೆ ಇಲ್ಲ. ನಿಮ್ಮ ಪಕ್ಷದ ಕಾರ್ಯಕರ್ತನ ಇಂಗ್ಲಿಗೆ ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ ಉಸುಗಳು ಅವನ ಟ್ವೀಟ್ ಮಾಡ್ಯಾನ. ಇನ್ನು ಕೊಡ್ತೇನೆ, ಪತ್ರಿಕೆ ಮಾಧ್ಯಮದಲ್ಲಿ ಕೊಡ್ತೇನೆ. ಅದಕ್ಕೆ ಇನ್ಮ್ಯಾಗ ಸರಿಯಾಗಿ ಮಾತಾಡು. ನಾವು ಚಂದ ಗೌರವ ಕೊಡು, ನಾವು ಗೌರವ ಕೊಡ್ತೀವಿ. ನೀನು ಏನಾರ ಅಂದ್ರೆ ಒಂದು ಅಕ್ಷರ ಯಾಕಿಲ್ಲ ಅಂದ್ರೆ ನಾವು ಯಾಕಿಲ್ಲ, ಮತ್ತೆ ಮುಂದೆ ಬೇರೆ ಭಾಷೆ ಅದಾವ, ಇದಕ್ಕೆ ನಾವು ಅನ್ಸೋದು ಬ್ಯಾಡ ಅಂತ ನಾವು ಸುಮ್ಮನೆ. ನಮ್ಮ ತಂದೆಯವರು ಅಂತ ಕಲಿಸಿಲ್ಲ. ಆದ್ರೆ ಇನ್ಮ್ಯಾಗ ಅನಿವಾರ್ಯ, ನಮ್ಮ ತಂದೆಯವರು ಬೆಳೆದ್ರು ಚಿಂತಿಲ್ಲ. ಇವತ್ತು ಪ್ರೆಸ್ ಮೀಟ್ ಮಾಡ್ತೀವಿ ಅಂತ ಹೇಳಿಲ್ಲ ಅವ್ರಿಗೆ. ಅದಕ್ಕೆ ಇನ್ಮ್ಯಾಗ ಸರಿಯಾಗಿ ಮಾತಾಡೋದ್ ಕಲಿ, ಅಭಿವೃದ್ಧಿ ಮಾಡಿ ಮೊದಲ. ಇಲ್ಲ ಮೊದಲು ರಿಯಲ್ ಎಸ್ಟೇಟ್ ಒಂದು ಬೋರ್ಡ್ ಮಾಡಿಸಿ ಕಳಿಸ್ತೇನೆ, ರಿಯಲ್ ಎಸ್ಟೇಟ್ ಕೃಪಾ ಅಂತೇಳಿ. ಆ ರಿಸಾರ್ಟ್ಗೆ ಇಲ್ಲಿ ಹೊಲ ಇಲ್ಲ, ಅದು ಬಾ, ಇಲ್ಲಿ ಹೊಲ 30 ಎಕರೆ ಕಡ್ಲಿ ಹಾಕಿ ತೋರಿಸ್ತೇನೆ ಬೇಕಂದ್ರೆ. ಅಲ್ಲೇ ರಿಲಯನ್ಸ್ ಕಿರಾಣಿ ಲೆಫ್ಟ್ ಹೋದ್ರೆ ರೂಟ್ರ್ ವೇಟ್ರ್ ಹೊಡಿತು ನಾನು ನೀನು ಹೊಡಿ ಬಾ ನೋಡ ಒಕ್ಕಲ್ತನ ಬರ್ತ ನಿನಗೆ ಬರ್ತಾ ನನಗೆ ಬರ್ತ. ನಮ್ಮ ಮೂಲ ಉದ್ಯೋಗ ಒಕ್ಕಲ್ತನ. ಏ ಆಸ್ತಿ ಎಲ್ಲಿ ಹಚ್ಬಿಟ್ಟು ನಮ್ಮ ಅಪ್ಪ 1989 ಇಂದ ಕ್ವಾರಿ ಮಾಡಕತ್ತ. ನೀನೇನು ಕ್ವಾರಿ ಮಾಡಿ, ಏನು ಉದ್ಯೋಗ ಮಾಡಿ, ಎಲ್ಲೇ ಆಸ್ತಿ ಹಿಡಿದು ನೀನು ಉದ್ಯೋಗ ತೋರಿಸಿಲ್ಲ. ಏನಿರ್ತದೆ ಅಂತ ಉದ್ಯೋಗ ಮಾಡಿನಪ್ಪ, ಇಷ್ಟು ಆಸ್ತಿ ಹಿಡಿದಿನ 89ರಿಂದ ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು. ತೋರಿಸಿ, ಎಲ್ಲ ದಾಖಲೆ ಸಮೇತ ಕೊಡ್ತೀವಿ, ಇನ್ಕಮ್ ಟ್ಯಾಕ್ಸ್ ಕಟ್ತೀವಿ. ನೀ ತೋರ್ಸು, ನೀ ಏನು ಉದ್ಯೋಗ ಮಾಡಿ ತೋರ್ಸು. ನಿಂದೆ ಟರ್ನ್ ಓವರ್ ಆಯ್ತಪ್ಪ, ಅಕೌಂಟ್ ಥ್ರೂ ಸಿಗುತ್ತೆ, ನಾನು ಅಕೌಂಟ್ ಥ್ರೂ ಬರ್ತೇನೆ. ಡಾಕ್ಯುಮೆಂಟ್ ನೀನು ತಂದು ಅಕೌಂಟಲ್ಲಿ ನೀ ಏನು ಟ್ರಾನ್ಸಾಕ್ಷನ್ ಮಾಡಿ, ಏನು ಡಾಕ್ಯುಮೆಂಟ್ ತಂದೆ, ನೀ ಏನು ಆಸ್ತಿ ಹಿಡಿದು, ನಾನು ಅಕೌಂಟ್ ಡೀಟೇಲ್ ಅಷ್ಟು ಹೊತ್ತಿಗೆ ಅಂತ ತರ್ತೇನೆ. ಇನ್ಮ್ಯಾಗ ಸರಿಯಾಗಿ ಮಾತಾಡೋದ ಕಲಿ, ಅಭಿವೃದ್ಧಿ ಮಾಡೋದ್ ಕಲಿ. ಮೊದಲು ಇಳಕಲ್ ನೀರಿನ ದಾಹ ತಪ್ಸೋದನ್ನ ತೋರ್ಸು, ಪ್ರೂಫ್ ಇದ್ರೆ ತೋರ್ಸು. ಕಡ್ಡಿ ಸರ್ ರೊಕ್ಕ ಸಿಗೋದು ಕಡ್ಡಿ ಸರ್ಕಾರ ಯಾಕೆ ಕುಂದಿರ್ತೈತಿ? ಇಲ್ಲ ಮನೆಗೆ ಇಸ್ಕೊಂಡ್ಬಿಡ್ತೀನಿ. ಇವ ನೋಡಿದ್ದ ಅಣಿಕೆ ಬಂದು ನೋಡಿದ್ದ ಇಲ್ಲ ಎಂತ ಪ್ರೂಫ್ ಇದ್ದು ತೋರ್ಸನ್ರಿ, ಪ್ರೂವ್ ಮಾಡೋಣ. ಈ ಸಂಗನಾಥ್ ಮ್ಯಾಗ ಅಣಿ ಮಾಡ್ತಾರಲ್ಲ, ನಾನು ಹೇಳ್ತೀನಿ ಪ್ರೂವ್ ಮಾಡೋಣ ಮುಂದೆ. ಸುಮ್ಮನೆ ಸುಳ್ಳು ಹೇಳೋದು ಬೇಡ. ಇಲ್ಲ ಕೊಡಕತ್ತೀವಿ ದಾಖಲೆ ಅದ ನಮ್ಮ ತಲೆ ಅದ ದಾಖಲೆ, ಅವನ ತಲೆ ದಾಖಲೆ ಅದ ಕೊಡೋಣ. ಹೌದಾ, ಅದನ್ನ ದಾಖಲೆ ಕೊಡಂತೀಯಲ್ರಿ. APMC ಇದಾವೋ, ಏನು ಕಡ್ಡಿ ಸರ್ಕಲ್ ಇದಾವೋ, ಏನು ಬಸವೇಶ್ವರ ಸರ್ಕಲ್ ಇದಾವೋ, ದಾಖಲೆ ಕೊಡೋಣ. ಸುಮ್ಮನೆ ಹಂಗ ಒದರಿ ಬಿಡದ, ಇದು ಒದರಿ
ಹೋಗಿ ತೊಂಡ್ಯಾಳ ಹಳದಾಗ.
ತೊಂಡೆ ಹಳದಾಗದವೋ ಎಲ್ಲದ ಕೊಡೋಣ, ಚಿತ್ತೋಡಿಗೆ ಹಳದಾಗದವೋ, ತುಂಗದ ಹಳದಾಗದವೋ ಕೊಡೋಣ, ದಾಖಲೆ ಕೊಡೋಣ.
ಚಿತ್ರವಾಡಿಗೆ ಹಳದಾಗ.
ಮೊದಲ ಅವನ APMC ಇಲ್ಲಿ ನರ್ಗುಂದ್ ಮಾಂತ್ ಯಾರು ಇದ್ರಾಗ ತಗೊಂಡ ವಸೂಲಿ ಮಾಡಿ ಅನ್ನೋದು ನಮ್ಮ ತಲೆ ಅದ. ಎಷ್ಟೆಷ್ಟು ವಸೂಲಿ ಮಾಡ್ತಾನ, ಎಲ್ಲಿ ಯಾರ ಮನೆ ತೋರ್ಸಂತ ತೋರಿಸ್ತೀವಿ. ಯಾವಾಗ ನೀವು ಬಂದು ಪ್ರೆಸ್ ರಿಪೋರ್ಟರ್ ಮನೆ
ದಾಖಲೆ.
ಮನೇನು ತೋರಿಸ್ತೀವಿ. ಎಷ್ಟು ರೊಕ್ಕ ಅದ ನಾವು ಎಕ್ಸೆಲ್ ಒಳಗೆ ಹೋಗಿ ಬರಂಗಿಲ್ಲ ಹೇಳ್ತೀವಿ.